Welcome home ಆರು. ಆರೋ ಮನಿಗೆ ಬಂದಪ್ಪ. ಹೆಂಗವ ನಾವು ಹೊಂಟಿದ್ ಖುಷಿ ಐತಿ, ನಗಾಕತ್ತಾರ. ಬಾ ಬಾ ಬಾ. ಬಟ್ ಯಾವುದಕ್ಕೂ ಏನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ ನಾನು ಯಾವತ್ತು ಲೈಫ್ ಒಳಗೆ. ರೋಡ್ ಮಾಡಿಬಿಟ್ಟಾರ, ಏನೋ ಒಂಥರ ಹೊಸ್ದಾಗಿ ಕಾಣಕತ್ತೈತಿ. Hey guys, welcome back to Crazy Couples YouTube channel. ಇನ್ನೊಂದು ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಸ್ವಾಗತ ಹೇಳಕತ್ತೀವಿ, ಯಾಕಂದ್ರೆ ನಾವು ನಮ್ಮೂರಿಗೆ ಇವತ್ತು ಸ್ವಾಗತ ಮಾಡಿ ಬೆಂಗಳೂರಿಗೆ ನಮಸ್ಕಾರ ಮಾಡಿ ಇವತ್ತು
ಸ್ವಾಗತವು ನಿಮಗೆ. ಸಬ್ಸ್ಕ್ರೈಬ್.
ಸ್ವಾಗತವ ಕೋರುವೆವು ಸಬ್ಸ್ಕ್ರೈಬರ್ಸ್ ನಾವು ನಿಮಗೆ. ಗೈಸ್, ತಮ್ಮನೇಲಿ ನೋಡಿರ್ತೀರಿ, ಬೆಂಗಳೂರು ಹೊಂಟೀವಿ ಇವತ್ತ. ಲಾಸ್ಟ್ ಇಲ್ಲಿರೋದು ನಾವು. ಪಾಪದ ಒಂದು ಎರಡು ತಿಂಗಳು ಆಗಿ ಬಂತು, ಹನ್ನೆರಡನೇ ತಾರೀಕಿಗೆ ಎರಡು ತಿಂಗಳು ಕಂಪ್ಲೀಟ್ ಆಗುತ್ತಾ. ಈಗ ಬೆಂಗಳೂರು ಹೊಂಟೀವಿ. ಅಲ್ಲಿ ಹೋಗಿಂದ ಅಲ್ಲಿ ಹೋಗೋ ಮಟನು, ಇಲ್ಲಿಂದ ಅಲ್ಲಿ ಹೋಗೋ ಮಟನು ಲಾಗ್ ಕಂಟಿನ್ಯೂ ಇರುತ್ತೆ, ನೋಡ್ತಾ ಇರ್ರಿ. Let's go, ಬರ್ರಿ. ಈಗ ಊಟ ಮಾಡ್ತೀನಿ ನಾನು. ಮೂರು ನಾಲ್ಕು ಆಗೈತೆ ಟೈಮ್.
ಬ್ಯಾಗ ಇಷ್ಟೊತ್ತನ ಬ್ಯಾಗ್ ಪ್ಯಾಕಿಂಗ್ ನಡೆದೈತಿ.
ಒಂಬತ್ತು ಗಂಟೆಗೆ ಬಸ್ ಐತಿ. ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಯಿಂದ ಬ್ಯಾಗ್ ಪ್ಯಾಕಿಂಗ್ ಆಗೈತಿ.
ಎಷ್ಟು ತಾಸು ಏನ ತೊಡೆ ಇದ್ದೆ ನಮ್ಮ.
ಹಾಂ ನೋಡ್ರಿ, ಎಷ್ಟು ಬ್ಯಾಗ್ ಅದಾವ ತೋರಿಸ್ತೀನಿ. ಒಂದು, ಎರಡು, ಮೂರು, ಮನಿ ಎಲ್ಲ ಅಸ್ತವ್ಯಸ್ತಾಗೈತಿ. ನಾಲ್ಕು, ಐದು, ಆರು, ಏಳು, ಇನ್ನೊಂದೆಲ್ಲೈತಿ ಏಳು, ಇನ್ನೊಂದೈತಿ ಎಂಟು.
ಅದ್ರಿಂದ ಟ್ರಾಲಿ ಬ್ಯಾಗ್ ಟ್ರಾಲಿ ಬ್ಯಾಗ್ ತರ್ಸಿದಿ.
ಹಾಂ, ಎಂಟು ಬ್ಯಾಗ್ ಅದಾವ ಟೋಟಲ್. ಎಂಟು ಬ್ಯಾಗ್ ಒಳಗೆ ನಮ್ಮ ಐದು ಬ್ಯಾಗ್, ಅವರು ಮೂರು ಬ್ಯಾಗ್. ಏನು ಮಾಡ್ಬೇಕು? ಈ ಎಲ್ಲ ಬ್ಯಾಗ್ ತೊಗೊಂಡು ಹೋಗೋದು ಒಂದೇ, ಇವನ್ ತೊಗೊಂಡು ಹೋಗೋದು ಒಂದೇ. ಬ್ಯಾಗ್ ಮರ್ತು ಹೋಗ್ರಿ ನಡಿತೈತಿ, ಮತ್ತೆ ಬ್ಯಾಗ್ ಜೋಡ ಅವ್ನು ಮರ್ತು ಹೋಗಿ ಅನ್ನಕತ್ತಾರ.
ಈಗ ಇವನಿಗೆ ಜಾಗ ಮಾಡ್ಸಿದ್ವಿ ಈಗ.
ಜಳಕ ಮಾಡಿ ಮಕ್ಕೊಂಡಾನ, ಹಂಗೆ ರೆಸ್ಟ್ ಮಾಡ್ಕೊಂಬಿಡು.
ಹ್ಮ್.
ಆಮೇಲೆ ಬಸ್ ಒಳಗೆ ಏನು ಮಾಡಕ್ಕೆ ಬರ್ತ ಗೊತ್ತಿಲ್ಲ. ಪಾಪು ಬಸ್ ಒಳಗೆ ಹೆಂಗೆ ಮಲ್ಕೊಳುತ್ತೆ, ಎದ್ದು ಕುಂದಿರುತ್ತೆ ಗೊತ್ತಿಲ್ಲ. ನೋಡಮ್, ಜರ್ನಿ ಶೇರ್ ಮಾಡು. ನಮ್ಮ ಮಮ್ಮಿ ಫುಲ್ ಬೇಜಾರಾಗ್ಬಿಟ್ಟಾರ, ಖುಷಿಯಾಗ್ಬಿಟ್ಟಾರ, ಅವರಿಗೆ ಕೇಳೋಣ ಬರ್ರಿ. ಹೆಂಗವ ನಾವು ಹೊಂಟಿದ್ ಖುಷಿ ಐತಿ, ನಗಾಕತ್ತಾರ. ಬಾ ಬಾ ಬಾ.
ಖುಷಿ ಅಲ್ಲ.
ಹಾಂ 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 ಇರ್ಲಿ ಬಿಡು, ಗೊತ್ತಾತು ಇಲ್ಲೇ. ಆಗ ಆಗ
ಪಾಪು ಪಾಪು ಸಲಾಗ ಬೇಜಾರಾಗತ್ತ.
ಪಾಪು ಸಲಾಗ ನಮ್ಮ ಸಮಾನ ಬೇಜಾರಾಗಲ್ಲ.
ನಿಮ್ ಸಲಾಗ ಆಗತ್ತ.
ನೀವು ಹೋದ್ರೆ ಅವ್ರಿಗೆ ನಡಿತೈತೆ ಅಂತಾರೆ ನೋಡ್ರಿ. ನಾವು ಒಮ್ಮೆ ಏನಿಲ್ಲ, ಎಲ್ಲಾರ್ಗಿ ಬೇಜಾರಾಗುದೇ. ಬಟ್ ಏನಂದ್ರ ಅವರು ಬರಲ್ಲ, ಬೆಂಗ್ಳೂರಿಗೆ ಬಾ ಅಂದ್ರೆ ಬರಲ್ಲ ಅವರು. ನಿಮ್ಮ ಮನ್ಯಾಗೂ ಇರ್ತಾರೆ ಸ್ವಲ್ಪ ಜನ ಪೇರೆಂಟ್ಸ್. ಹೆಂಗಂದ್ರ ಮನ್ಯಾಗೂ ಇರಲ್ಲ, ಎಷ್ಟೋ ವಯಸ್ಸಾದರೂ ಇನ್ನೂ ಕೆಲಸ ಮಾಡ್ತೀನಿ, ದುಡಿತೀನಿ, ಒಂದು ಕಡೆ ಕುಂದ್ರಲ್ಲ, ಹಿಂಗೆ ಸಿಟಿ ಒಳಗೆ ಇರಲ್ಲ, ಈ ಥರ ಇರ್ತಾರೆ. ಒಟ್ಟು ಮನ್ಯಾಗ ಕುಂದ್ರಕ್ಕೆ ಒಲ್ಲೆ ಅಂತ ಇರ್ತಾರೆ ಭಾಳ ಜನ ನೋಡೀನಿ. ನಮ್ಮವನು ಹಂಗೆ. ಗೈಸ್, ನಮ್ಮ ಹುಡುಗರು ಭಾಳ ಬೇಜಾರು ಮಾಡ್ಕೊಂಬಿಟ್ಟಾರ ಬೆಂಗಳೂರು ಹೊಂಟಿದ್ದಕ್ಕೆ. ಹುಲಿ ಕಟಿಂಗ್ ಭಾರಿ ಕಾಣಕತ್ತೈತಿ ನೋಡ ಇಲ್ಲಿ ಫೋನ್ ಒಳಗೆ. ಒಳಗೆ ಬೇ ಕಡೆ ಏ
ಯಾರಿಲ್ಲ ಅಲ್ಲಿ.
ಖುಷಿ ಖುಷಿ ಆಗತೈತಲ್ಲ ನಾವು ಹೊಂಟಿದ್ದು.
ಎಲ್ಲಿ ಹೋಗಿ?
ಏನು ತೆಲಿ ತಿಂತಿದ್ರಪ್ಪ ಅನ್ನಾಗತ್ತಿದ್ದೇನ?
ಯಾರಿಲ್ಲ ಅಲ್ಲಿ.
ಹ್ಞೂ ದುಃಖ
ದುಃಖ.
ಅಲ್ಲ.
ದುಃಖ ಆಗತೈತೆ. ಅಯ್ಯೋ ಪಾಪ, ಮತ್ತೆ ಬರ್ತೀವಳ ನಾವೆಲ್ಲ. ಓಕೆ ಗೈಸ್, ಎಲ್ಲರೂ ಕೇಕ್ ತಿನ್ನಾಕತ್ತಾರ. ಕೇಕ್ ಎದರ್ದು ಏನಂದ್ರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದಿದ್ರು ಇವತ್ತು ಮನೆಗೆ. ದೀಪಾನ್ ಬರ್ಡೇಗೆ ಅವ್ರಿಗೆ ಊರಾಗಿದ್ರು ಬರೋಕ್ಕಾಗಿಲ್ಲ ಅಂತ ಇವತ್ತು ಬಂದು ದೀಪಾನ್ ಬರ್ಡೇ ಸೆಲೆಬ್ರೇಟ್ ಮಾಡಿ ವಿಶ್ ಮಾಡಿ ಹೋಗ್ಯಾರ. ಇವತ್ತು ಬರ್ಡೇ ಆಗಿ ಒಂದು ಐದಾರು ದಿನ, ಒಂದು ವಾರ ಆಯ್ತು ಹೆಚ್ಚು ಕಮ್ಮಿ. ಪಾಪ ಅವ್ರಿಗೆ ಬರೋಕ್ಕಾಗಿಲ್ಲ ಅಂತ ಇವತ್ತು ಬಂದಿದ್ರು, ಬಂದು ಸೆಲೆಬ್ರೇಟ್ ಮಾಡೋದ್ರು. Thanks ಅವ್ರಿಗೆ.
Happy birthday to you, happy birthday to Deepa.
ಚಾ ಚೋಡ ತಿನ್ನುವ ಸಮಯ. ಚಾ ಚೋಡ ತಿಂದು ನೆಟ್ ಬಿಡೋಮ್ ಇಲ್ಲಿಂದ. ಇನ್ನೊಂದು ಅರ್ಧ ತಾಸು ಒಂದು ತಾಸು ನಮಗೆ ಚಲೋ ಅನ್ಸವಲ್ಲು ಅನ್ನೋ ಕಮೆಂಟ್ ಮಾಡ್ಯಾರ ನೋಡಿ.
ಹ್ಮ್ ಲಾಸ್ಟ್ ಇದು ಜೋಳಿಗೆ ಬಿಚ್ಚಾಕತ್ತೀವಿ ನಮ್ಮ ಮಾರ ಒಂದ್ ಪಾಪ.
ಇದನ್ನೇ ಒಯ್ದು ಅಲ್ಲಿ ಕಟ್ಟಬೇಕಂತ ಬಿಚ್ಚಲ ಬರಲ್ತು ಗಂಟು.
ಹ್ಮ್ ಎಲ್ಲ ರೆಡಿ ಆಗೈತಿ ಈಗ, ಬ್ಯಾಗ್ ಎಲ್ಲ ಪ್ಯಾಕಿಂಗ್ ಆಗೈತಿ, ಹೋಗ್ಬೇಕೀಗ. ಈಗ
ಹುಡುಗರಿಗೆ ನಾವು ಹೋಗೋ ಮಟ್ಟ ಸಮಾಧಾನ ಇಲ್ಲ.
ಹ್ಮ್ ಹಿಂದಿಂದನೇ ಅದಾರ ಅವ್ರು ಹೋಗ್ತಾನ ನಾನು.
ಜೀವ ಮರ ಮರ ಅನ್ನಕತೈತಿ ನಮ್ಮ. ಹೋಗಕ್ ಮನ್ಸಿಲ್ಲ ನೋಡು.
ಹ್ಮ್ ಹ್ಮ್
ಹೋಗಿಂದ ಒಂದ್ ಎರಡು ದಿನ ಅನ್ಕಂಫರ್ಟಬಲ್ ಆಗುತ್ತ. ಆಮೇಲೆ ಎಲ್ಲದನ ಇಲ್ಲೇ ಅದಾನ ಆರು ಇಲ್ಲೇ ಅದೇ ಯಾರದೇನೆ
ಹ್ಮ್ ಅವಂಗ ಹೊಸ ಹಂಗೆ ಚುಚ್ಚಾದೈತೆ ಅನ್ಸುತ್ತೆ ಅಪ್ಪಿ, ಮತ್ತೊಂದು ಹಾಕ್ಬೇಕು ಅನ್ಸ.
ಒಳಗೊಂದು ಇದು ಬನಿಯನ್ ಟೈಪ್ ಐತಲ್ಲ. ಗೈಸ್, ಲಗೇಜಿಗೆ ಆಟೋ ತರ್ಸಿವಿ. ಒಂದು ಎರಡು ಮೂರು ನಾಲ್ಕು ಐದು ಎಂಟು ಇದ್ದಿದ್ದು ಐದು ಮಾಡಿವಿ. ಲಗೇಜ್ ಆಟೋ ಫುಲ್ ಆಗೈತಿ. ಇದ್ರಾಗ ಒಬ್ರು ಹೋಗೋದು ಅಷ್ಟೇ. ನಾವೆಲ್ಲರೂ ಬೈಕ್ ಒಳಗೆ ಹೋಗ್ತೀವಿ. ಬೈಕ್ ತೊಗೊಂಡು ಬಸ್ ಒಳಗೆ ಹಾಕೊಂಡು ನಮ್ಮ ಪಪ್ಪ ವಾಪಸ್ ಅವ್ರ ಬೈಕ್ ತೊಗೊಂಡು ಬರ್ತಾರ. ಈ ಥರ ಯಾವತ್ತೂ ಆಗಿಲ್ಲ ಎಕ್ಸ್ಪೀರಿಯನ್ಸ್ ನಮಗೆ. ಗೈಸ್ ನೋಡ್ರಿ, ಲಗೇಜ್ ಎಷ್ಟಾಗ್ಯಾವು. ಈಗ ಬಸ್ ಬರ್ತಾ, ಇನ್ನೊಂದು ಅರ್ಧ ತಾಸು ಆಗಲ್ಲ, ಒಂದು ಹತ್ತು ನಿಮಿಷ ಬಸ್ ಬರ್ತಾ. ದೀಪಾ ಪಾಪು ಎತ್ಕೊಂಡ್ ಬಂದ್ ಕುಂತಾಳ. ಫಸ್ಟ್ ಟೈಮ್ ನಮ್ಮ ಆರವ್ ಬೆಂಗ್ಳೂರ್ಕ ಹೊಂಟಾನ. ಏನೋ ಒಂಥರ ಅನ್ಸಕತೈತಿ ನಮಗ. ದೀಪಾ ಅಂತೂ ಒಂದ್ ಐದು ತಿಂಗಳ ಆಯ್ತಾನ, ಆರು ತಿಂಗಳಾಯ್ತು ಬೆಂಗಳೂರು ವಾಪಸ್ ಇವತ್ತು ಹೊಂಟ. ಫೈನಲಿ ನಾವು ಬಸ್ ಒಳಗ ಅದೀವಿ. ಈಗ ಜಸ್ಟ್ ಮಧ್ಯೆ ಬಿಟ್ಟೈತಿ ಬಸ್. ಓ ಇಷ್ಟೊತ್ತ ಸ್ಕೂಟಿ ಲಗೇಜ್ ಎಲ್ಲ ಹಾಕಿದ್ವಿ. ಇಷ್ಟೊತ್ತ ಫುಲ್ ಆಯ್ತು ಡಿಕ್ಕಿ. ಆ, ಈಗ ಹೊಂಟೀವಿ. ನೆಕ್ಸ್ಟ್ ಡಾಬಾ ಇಳಿತೀವಿ. ನೈಟ್ ಫುಲ್ ಮಕ್ಕೊಳಂಗಿಲ್ಲ, ಯಾಕಂದ್ರೆ ಪಾಪು ಐತಿ. ಜರ್ನಿ ನಿಮ್ಮ ಜೊತೆ ಶೇರ್ ಮಾಡ್ತೀವಿ ಇವತ್ತ. ಆ, ದೀಪಾ ಮಕ್ಕೋತಾಳ ಇನ್ನೊಂದು ಸ್ವಲ್ಪ ಹೊತ್ರೊಳಗ. ಬರ್ರಿ, ವಾಪಸ್ ಬೆಂಗಳೂರ್ಕ ಹೋಗುಮು. Let's go.
ಗೈಸ್, ಪಾಪು ಮತ್ತ ದೀಪಾ ಮಲ್ಕೊಂಡಾರ. ನನಗೆ ನಿದ್ದೆ ಬರಾಕತ್ತಿಲ್ಲ. ಈ ಈಗ ಸ್ವಲ್ಪ ಮಲ್ಕೊಂಡು ಎದ್ದು ಬಿಡ್ತೀನಿ, ಟೈಮ್ ಐತಿ. ಆಮೇಲೆ ಅವ ಎದ್ರ ಈಗೂ ನಿದ್ದೆ ಆಗಲ್ಲ ಅಂತ ಮಕ್ಕೊಂಡಾಳ. ಪಾಪುನ್ ಮಕ್ಕೊಂಡೈತಿ. ನನಗ ಬೆಂಗ್ಳೂರ್ಗೆ ಹೋದ್ಮೇಲೆ ಹೆಂಗಿರುತ್ತೆ ಲೈಫು ಅಂತ ನನಗ ಚಿಂತಿ, ಹೆಂಗ ಏನು ಹೊಸ ಎಕ್ಸ್ಪೀರಿಯನ್ಸ್ ಅಂದ್ರ ನನಗ ಆ ಥರ ಅನ್ಸಾಕತೈತಿ. ಈಗ ಒಬ್ನೇ ಯೋಚನೆ ಬರಾಕತ್ತಾವ ಆ ಥರ ಮುಂದೆ ಹೆಂಗ ಏನು ಅಂತ. ಬಟ್ ಯಾವುದಕ್ಕೂ ಏನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ ನಾನು ಯಾವತ್ತೂ ಲೈಫ್ ಒಳಗೆ. ಕ್ಲಿಯರಾಗಿ ಆರಾಮಾಗಿ ಎಲ್ಲ ಹ್ಯಾಂಡಲ್ ಮಾಡ್ಕೊಂಡು ಮಸ್ತಾಗಿ ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಂಡು ಎಲ್ಲರನ್ನೂ ನಗಸ್ಕೋತ ನಕ್ಕೋತ ಆರಾಮಾಗಿ ಇರ್ಬೇಕಂತ ಡಿಸೈಡ್ ಮಾಡೀನಿ. ಬಜ್ಜಿ ತೊಗೊಂಡಿದ್ವಿ ಅಲ್ಲಿ ಮುದ್ದೆಗೊಳದಾಗ, ಎರಡು ಉಳ್ದವು. ನಮಗೆ ಗೊತ್ತಲ್ಲ, ಹಸು ನಿಂದ್ರಲ್ಲ ಭಾಳ ಹೊತ್ತ. ಡಾಬಾಕ ಇನ್ನೊಂದು ಅರ್ಧ ತಾಸು. ಇಳಕಲ್ ದಾಟಿ ಇಲ್ಲ, ಇಳಕಲ್ ಹೈವೇ ಕದಿ ಹುನಗುಂದ ದಾಟಿ ಇನ್ನೊಂದು ಅರ್ಧ ತಾಸು ಡಾಬಾಕ. ಅಲ್ಲಿ ಮಟ್ಟ ಸ್ವಲ್ಪ ಭಾಳ ಹೊಟ್ಟೆ ಹಸ್ಬಿಟ್ಟೈತಿ. ಮಧ್ಯಾಹ್ನ ತಿಂದಿಲ್ಲ, ಹನ್ನೆರಡು ಗಂಟೆಗೆ ಒಂದೇ ಸಲ ಊಟ ಮಾಡಿದ್ದ. ಗೈಸ್, ಊಟ ಮಾಡಕ್ ನಿಂತೀವಿ ಇಲ್ಲಿ. ಫುಲ್ ರಶ್ ಐತಿ, ಟೇಬಲ್ ಸಿಕ್ಕಿದಿಲ್ಲ. ಇಟ್ಟೊತ್ತು ಕುಂತ್ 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 ನಿಂತ್ ನಿಂತ ಟೇಬಲ್ ಸಿಕ್ಕೈತಿ. ಊಟ ಮಾಡಿ ಇಲ್ಲಿಂದ ಬಿಡೋದು. ಇಲ್ಲೇನ್ ಲಾಗ್ ಮಾಡಕ್ ಆಗಲ್ಲ ಜಾಸ್ತಿ, ಫುಲ್ ಗದ್ಲ ಐತಿ. ಆ ಬಸ್ ಒಳಗೆ ಹೋಗಿಂದ ಊಟ ಗೀಟ ಮಾಡ್ಕೊಂಡು. ಗೈಸ್, ಊಟ ಆಯ್ತು ಎಲ್ಲಾರ್ದು. ಶಿಸ್ತು ಊಟ ಮಾಡಿವಿ. ದೀಪಾ ಶಿಸ್ತು ಊಟ ಮಾಡಲಿಲ್ಲ.
ಮಾಡ್ದೆ.
ಹಾ,
ಹೋಗ್ಲಿಲ್ಲ ಅಷ್ಟೊಂದು.
ಇದೊಂದು ನೈಟ್ ಹೆಂಗಾರ ಕಷ್ಟ ಪಡ್ಬೇಕು. ಊರು ಬಿಟ್ಟು ಊರಿಗೆ, ದೊಡ್ಡ ಊರಿಗೆ ಜರ್ನಿ ಮಾಡ್ತಿರ್ತೀವಿ, ಲಾಂಗ್ ಜರ್ನಿ. ಒಂದು ನೈಟ್ ಹೆಂಗಾರ ಸಾಗ್ಸು, ಹೌದಿಲ್ಲ?
ತಗೊಂಡ್ ಬರ್ಬೋದಿತ್ತು, ಆದ್ರ ಟೈಮ್ ಸಿಗ್ಲಿಲ್ಲ. ಬರೇ ಬ್ಯಾಗ್ ಪ್ಯಾಕ್ ಮಾಡ್ದೆ ನಡ್ದಿತ್ತು, ಅಡಿಗೆ ಮಾಡ್ಕೊಂಬರಕ್ ಟೈಮ್.
ಎದ್ದು ರೆಡಿ ಎಲ್ಲ ಮನ್ಯಾನ ಕೆಲಸ ಮುಗಿಸ್ಬೇಕಂದ್ರೆ ಟೈಮ್ ಒಂದು ಗಂಟೆ ಎರಡು ಗಂಟೆ ಆಗಿರುತ್ತೆ. ಬ್ಯಾಗ್ ಬಿಗ್ ಪ್ಯಾಕ್ ಮಾಡಿದ್ರೆ ಎಲ್ಲರೂ ಬಿಸಿ ಇರ್ತೀವಿ, ಅಡ್ಗೆ ಮಾಡಕ್ಕೆ ಯಾರು ಫ್ರೀ ಇರಲ್ಲ. ಗೈಸ್, ನಂದು ದೀಪ ಅಂದು ಪಾಪದು ಒಂದ್ ಸಟ್ ನಿದ್ದೆ ಐತಿ ವಾಪಸ್. ಏನಪ್ಪ ವಿಡಿಯೋ ಮಾಡಕ್ ನಾಳೆ ಬೇಡ. ಈಗ ಡೈರೆಕ್ಟ್ ಸೀದಾ ಬೆಂಗಳೂರಿಗೆ ಹೋಗಿ ಸಿಗ್ತೀವಿ. ಆ ಎಲ್ರ ಸೈಡ್ ಹಾಕ್ತಾರೆ, ಏನ್ ಮಾಡ್ತಾರೆ ನೋಡ್ಬೇಕು. ಇಲ್ಲ ಡೈರೆಕ್ಟ್ ಬೆಂಗಳೂರು ಹೋಗಿ ಸಿಗ್ತೀವಿ. ಅವನಿಗೆ ಏನಾಗ್ಬಿಟ್ಟೈತೆ ಅಂದ್ರ, ಇದು ಬಸ್ ಸ್ವಲ್ಪ ಅಳ್ಳಾಡೋದು ಮಾಡಾಕತೈತಲ್ಲ, ಜೋಕಾಲಿ ಗತೆ ಆಗ್ಬಿಟ್ಟೈತಿ. ಅಳಕತ್ತೇ ಇಲ್ಲ ಅವ, ಮಕ್ಕೊಳಕತ್ಬಿಟ್ಟಾನ ತಾನೇ, ನಿದ್ದೆ ಮಾಡಾಕತ್ಬಿಟ್ಟಾನ ಶಿಸ್ತ. ನಾವು ನಿದ್ದೆ ಮಾಡಾಕತ್ಬಿಟ್ಟಿವಿ. ಚಲೋ ಆಗಿದೆ. ಪಾಪುದು ಡೈಪರ್ ಚೇಂಜ್ ಮಾಡಾಕತ್ತೀವಿ. ಹಾಕುವಾಗ ವೆಟ್ಲೆಸ್ ಇತ್ತು, ಈಗ ತೆಗೀರಿ ಒಂದ್ ಅರ್ಧ ಒಂದ್ ಪಾವ್ ಕೆಜಿ ಮೇಲೆ ಸಣ್ಣ ಸಣ್ಣ ಅರ್ಧ ಕೆಜಿ ಆಗೈತಿ ಡೈಪರ್.
ಫುಲ್ ಆಗ್ಬಿಟ್ಟೈತಿ, ವೇಟ್ ಆಗೈತಿ ಅದು. ಗೈಸ್, ಟೈಮ್ ಆರು ಗಂಟೆ. ದೀಪ ಮಲ್ಕೊಂಡಾಳ. ಹೊರಗೆ ಮಳಿ ಬರಾಕತೈತಿ. ಬೆಂಗಳೂರು ಇನ್ನೊಂದು ನಾಲ್ಕು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಐತಿ. ಇವ ಮಕ್ಕೊಳಕತ್ತಿಲ್ಲ. ಇವನಿಗೆ ಹತ್ಕೊಂಡು ನಾ ಕುಂತೀನಿ. ಮನಗಿಸ್ಬಿಡ್ಬೋದು, ಮನಸ್ಸುದೇನು ದೊಡ್ಡ ವಿಷಯನೇ ಅಲ್ಲ ನನಗೆ. ಮನಗಿಸಿ ಕೆಳಗಿಡ್ತೀನಲ್ಲ, ಕೆಳಗೆ ಇಳಿಸ್ತೀನಲ್ಲ, ಅವಾಗ ಎದ್ದು ಬಿಡ್ತಾನೆ. ಮತ್ತೆ ಹೊಳ್ಳಿ ಫಸ್ಟಿಂದ ಸ್ಟಾರ್ಟ್ ಮಾಡೋದು, ಮತ್ತೆ ಹೊಳ್ಳಿ ಮನಗಿಸ್ತೀನಿ, ಮತ್ತೆ ಹೊಳ್ಳಿ ಇಳಿಸುವಾಗ ಮತ್ತೆ ಹೊಳ್ಳಿ ಎದ್ದು ಬಿಡ್ತಾನೆ. ಹಿಂಗೆ ಮಾಡ್ತಾನೆ. ಪಾಪ ಮಕ್ಕೊಂಡಾನ. ಆದ್ರೆ ಇವತ್ತು ಕಾಡ್ಸಿಲ್ಲ ಜಾಸ್ತಿ. ಈಗ ಒಂದು ಮೂರು ಗಂಟೆಗೆ ಎದ್ದಾನ, ಹೊಳ್ಳಿ ಮಕ್ಕೊಳವಲ್ಲ. ಟೈಮ್ ಆರಾಗೈತಿ. ಆಯ್ತು, ಸೀದಾ ಹೋಗಿ ಜಳಕ ಮಾಡ್ಸಿಂದೆ ಮಕ್ಕೋತಾನ, ಅಲ್ಲಿ ಮಟ್ಟ ಮಕ್ಕೊಳಲ್ಲ. ಕಣ್ಣು ಹಿಂಗ್ ಸೀದಾ ಆ ಕಡೆ ಈ ಕಡೆ ಹಿಂಗ್ ಮಾಡ್ಕೋತ ಕುಂತು ನೋಡ್ತಿರ್ತಾನ. ಗೈಸ್, ಫೈನಲಿ ಬಂದ್ಬಿಟ್ಟಿವಿ ನಾವು ನಮ್ಮ ಮನೆಗೆ. ರೋಡ್ ಮಾಡ್ಬಿಟ್ಟಾರ, ಏನೋ ಒಂಥರ ಹೊಸ್ದಾಗಿ ಕಾಣಕತ್ತೈತಿ. ಬರ್ರಿ, ದೀಪಾಗ ಅಲ್ಲಿಂದ ಸುತ್ತ ಬಂದಾಳ, ಇಲ್ಲಿ ಬಂದು ವಾಂತಿ ಆಗತೈತಿ ಅಂತ. ಲಗೇಜ್ ನೋಡ್ರಿ, ಇವನ್ನೆಲ್ಲ ಒಯ್ಬೇಕಂದ್ರೆ ಟೆವ್ ಅಂತೀವಿ. ಹಾಲತ್ ಖರಾಬ್ ಆಗೋಯ್ತು. ಪ್ಯಾಂಟ್ ಗಿಂಟ್ ನೋಡ್ರಿ ಹೆಂಗಾಗ್ಯಾವ. ಏಯಪ್ಪ, ಅನ್ನ ಬ್ಯಾಗ್ ಲಗೇಜ್ ಮಾಡ್ಕೊಂಡು ಯಾವತ್ತೂ ಹೋಗಲ್ಲ ಲೈಫ್. ಮನೆಗೆ ಬಂದು ಫಸ್ಟ್ ಡೋರ್ ಓಪನ್ ಮಾಡಿ ಸ್ಮೆಲ್ ಎಲ್ಲ ಹೋಗ್ಲಿ ಅಂತ ಬಾತ್ರೂಮು ಎಲ್ಲ ಕಿಟಕಿ ಓಪನ್ ಮಾಡಿ ಟಿವಿ. ಜಾಸ್ತಿ ಏನು ಹೊಲಸಾಗಿಲ್ಲ ಮನೆ. ಒಂದ್ ಸ್ವಲ್ಪ ಪಲ್ಲಿ ಪಲ್ಲಿ ಗದ್ದಲ ಮಾಡ್ಯಾವು. ಸ್ವಲ್ಪ ನೆಲ ಒರೆಸ್ಕೊಂಡು, ಕಸ ಹೊಡ್ಸ್ಕೊಂಡು, ನೆಲ ಒರೆಸ್ಕೊಂಡು ಸ್ವಲ್ಪ ಜಾಡಿಸಿ ಗಿಡಿ ಗಿಡಿ ತೆಗೆದ್ಬಿಟ್ರೆ ಆಯ್ತು. ಆರವ್ ನಡಿ, ಎಲ್ಲಿ ಬಂದಿನಂತ ನೀವತ್ತ?
ಎಲ್ಲಿ ಬಂದಿಲ್ಲ ನಾನು? ಯಾವ ಮನಿ ಇದು?
ಇವತ್ತೊಂದಿನ ಪೂರಾ ನೋಡ್ತಾನ. ಫಸ್ಟಿಗೆ ಅಲ್ಲಿ ಹೆಂಗ್ ಬಂದ್ ನೋಡೋಣ.
ಪಿಳಿ ಪಿಳಿ ನೋಡ್ತಾನೆ, ಏನಿದು ಅಂತ.
ನಾನು ಒಬ್ಬನೇ ಬಂದಿದ್ದೆ ಈ ಮನೆಗೆ. ದೀಪ ಅಲ್ಲೇ ಇತ್ತು. ನಾನು ಒಂದು ಸ್ವಲ್ಪ ಕೆಲಸ ಐತೆ ಅಂತ ಬಂದಿದ್ದೆ. ಹೆಂಗೆ ಸ್ವಚ್ಛ ಇಟ್ಟು ಹೋಗಿ ನೋಡ್ರಿ ಮನೆ. ನಾ ಪಳ ಪಳ ಅಂತ ಐತಿ. ತಳಗ ಅಷ್ಟೇ ಅಲ್ಲಿ ಪಲ್ಲಿ ಸ್ವಲ್ಪ ಕಕ್ಕ ಪಿಕ್ಕ ಮಾಡಿಬಿಟ್ಟವು ಅಷ್ಟೇ. ಆಯ್ತು, ಜೀಡಿ ಗೀಡಿ ಏನಾಗಿಲ್ಲ. ಸ್ವಲ್ಪ ಉಪ್ಪು ತಗೊಂಡು ನೆದರ್ ತೆಗೆದು ಒಳಗೆ ಕರ್ಕೊಂಬರೋ. Welcome home, welcome home ಆರು. ಆರೋ ಮನಿಗೆ ಬಂದಪ್ಪ. ದೀಪನೂ ನೋಡಿದ್ದಿಲ್ಲ, ಎಷ್ಟು ತಿಂಗಳಾಗಿತ್ತನ. ಐದು ತಿಂಗಳಂತೂ ಆರಾಮಾಗಿ ಆಗೈತೆ, ಹೌದಿಲ್ಲ?
ಹ್ಮ್.
ನೋಡ್ರಿ ಮನಿ ನಮ್ಮದು ಹೆಂಗೈತಿ, ಹಂಗೇ ಐತಿ, ಏನು ಚೇಂಜ್ ಆಗಿಲ್ಲ. ಏನು ನೋಡಾಕತ್ತಿ ಹೊಸ್ದಾಗಿ? ಓಕೆ ಗೈಸ್, ಈಗಂತೂ ಫುಲ್ ಅಂದ್ರೆ ಫುಲ್ ಸುಸ್ತಾಗಿವಿ ನಾವು. ಫಸ್ಟ್ ಈಗ ಏನು ಮಾಡ್ತೀವಿ ಅಂದ್ರೆ ಏನೂ ಮಾಡಲ್ಲ, ಒಂದು ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಕುಡಿದು ಸ್ವಲ್ಪ ಮಕ್ಕೊಂಡು ಎದ್ದೇಳ್ತೇನೆ.
ಹ್ಮ್ ಫ್ರೆಶ್ ಆಗಿ ನಾಷ್ಟ ಮಾಡಿ. ಹ್ಮ್ ಫ್ರೆಶ್ ಆಗಿ ನಾಷ್ಟ ತಿಂದು ಮಕ್ಕೊಂಡೆದ್ದು ಮಕ್ಕೊಂದಿದ್ದು ಆಮೇಲೆ ಮುಂದಿನ
ಹಾಂ, ಏನು ಮಾಡ್ತೀನಿ? ಫ್ರೆಶ್ ಆಗಿ ನಾಷ್ಟ ತಿಂದು ಮಕ್ಕೊಂದು ಎದ್ದು ಫ್ರೆಶ್ ಆಗಿ ಫ್ರೆಶ್ ಆಗಿ ಜಳಕ ಮಾಡಿಬಿಡು ಮೊದಲು.
ಹ್ಮ್.
ಹ್ಞೂ ಫಸ್ಟ್ ಫ್ರೆಶ್ ಆಗಿ ಜಳಕ ಮಾಡಿ ಎಲ್ಲ ಕೆಲಸ ಮಾಡ್ಕೋಬೇಕಂದ್ರೆ ನಮ್ಮದು ಇನ್ನೊಂದು ಸಲ ಹೊಸ್ಕೊಂಡಿಲ್ಲ, ಸುಮ್ಮನೆ ಈಗ ಅಷ್ಟಕ್ಕೆ ಇದು ಮಾಡೀನಿ. ಆಮೇಲೆ ಫುಲ್ ಎಲ್ಲ ಇದು ಮಾಡ್ಕೊಳ್ಳೋಮು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ಬಾಯ್, ಲವ್ you, take care.